ನಗರದಲ್ಲಿ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಸಂಭ್ರಮದಲ್ಲಿ ನಾವಿದ್ದೇವೆ. ಈಗಾಗಲೇ ಇವತ್ತಿನವರೆಗೂ 8 ದಿನಗಳ ಕಾಲ ಗಣೇಶ ವಿಸರ್ಜನೆ, ಪ್ರತಿಷ್ಠಾಪನೆ ಎಲ್ಲ ಮುಗಿದಿದೆ. 9ನೇ ದಿನದ ವಿಸರ್ಜನಾ ಕಾರ್ಯಕ್ರಮ ಇವತ್ತು ಬಹಳ ಅದ್ಧೂರಿಯಾಗಿ ಹುಬ್ಬಳ್ಳಿ ಮತ್ತು ಧಾರವಾಡ ಎರಡು ಅವಳಿ ನಗರದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮ ಮಾಹಿತಿ ಪ್ರಕಾರ ಹುಬ್ಬಳ್ಳಿಯಲ್ಲಿ ಕನಿಷ್ಠ 2 ಲಕ್ಷಕ್ಕೂ ಹೆಚ್ಚು ಜನ ಸೇರುವಂಥ ಸಾಧ್ಯತೆ ಇದೆ. ಅದೇ ರೀತಿ ಧಾರವಾಡದಲ್ಲಿ ಕೂಡ ಸುಮಾರು 60ರಿಂದ 70 ಸಾವಿರ ಜನದಷ್ಟು ಸೇರುವಂಥ ಸಾಧ್ಯತೆ ಇದೆ. ಅದರ ಹಿನ್ನೆಲೆಯಲ್ಲಿ ನಾವು ಒಂದು ಉತ್ತಮ ಬಂದೋಬಸ್ತನ್ನು ಮಾಡಿಕೊಂಡಿದ್ದೇವೆ. ಸುಮಾರು 3000ದಷ್ಟು ಅಧಿಕಾರಿ ಸಿಬ್ಬಂದಿಗಳು, striking force, KSRP, rapid action force, CR ಪಾರ್ಟಿಗಳು, home guards, ಕೇವಲ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಕಮಿಷನರೇಟ್ ವ್ಯಾಪ್ತಿಯ ಅಧಿಕಾರಿ ಸಿಬ್ಬಂದಿಗಳಷ್ಟೇ ಅಲ್ಲ, ನಮ್ಮ ಬೆಂಗಳೂರಿನಿಂದ ಹೊರ ಜಿಲ್ಲೆಗಳಿಂದ ಅಧಿಕಾರಿ ಮತ್ತು ಸಿಬ್ಬಂದಿಗಳು, ಅದೇ ರೀತಿ ನಮ್ಮ KPA ಮೈಸೂರಿನಿಂದ ಭಾಳ ದೊಡ್ಡ ಸಂಖ್ಯೆಯಲ್ಲಿ PSI trainees, ತಣಿಸಂದ್ರದಿಂದ ಭಾಳ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಕಾನ್ಸ್ಟೇಬಲ್ ಟ್ರೈನೀಸ್ ಸೇರಿದಂತೆ ಸುಮಾರು 3000ಕ್ಕೂ ಹೆಚ್ಚು ಅಧಿಕಾರಿ ಸಿಬ್ಬಂದಿಗಳನ್ನು ಅವಳಿ ನಗರದಲ್ಲಿ ನಿಯೋಜನೆ ಮಾಡಿದ್ದೇವೆ. ಅದರ ಜೊತೆಗೆ ನಮ್ಮ ಪಬ್ಲಿಕ್ ಸೇಫ್ಟಿ ಆ್ಯಕ್ಟಲ್ಲಿರುವಂಥ CCTV ಹೊರತುಪಡಿಸಿ ಸುಮಾರು 170 CCTVಗಳನ್ನು ನಮಗೆ HDMC ಅವರು ಒದಗಿಸ್ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇಲ್ಯುಮಿನೇಷನ್ ಅಂದರೆ ಬೆಳಕಿನ ವ್ಯವಸ್ಥೆ ವಿಸರ್ಜನೆ ಸ್ಥಳದಲ್ಲಿ ಮತ್ತು ಮೆರವಣಿಗೆ ಮಾರ್ಗದಲ್ಲಿ ಉತ್ತಮವಾಗಿರೋ ರೀತಿ ನಾವು ನೋಡಿಕೊಂಡಿದ್ದೇವೆ. ಇಮರ್ಷನ್ ಜಾಗದಲ್ಲಿ HDMC ಅಧಿಕಾರಿ ಮತ್ತು ಸಿಬ್ಬಂದಿಗಳು ಇರ್ತಾರೆ ಮತ್ತು ಬ್ಯಾರಿಕೇಡ್ ಮಾಡಿಕೊಟ್ಟಿರುವಂಥದ್ದು ಮತ್ತು ಅವರ ಕೆಲಸಗಾರರನ್ನ ಅಂದರೆ ಅವರ ಎಂಪ್ಲಾಯೀಸ್ನ ಉಪಯೋಗಿಸ್ಕೊಂಡು ಅಲ್ಲಿ ಇಮರ್ಷನ್ ಫೆಸಿಲಿಟೇಟ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಕಳೆದ ವರ್ಷದಂತೆ ಈ ವರ್ಷ ಕೂಡ ಭಾಳ ಒಳ್ಳೆಯ ಒಂದು ಬೆಳವಣಿಗೆ ಬಗ್ಗೆ ಹೇಳಬೇಕು ಅಂತಂದರೆ, ನಮ್ಮ ಕೇಶವಾಪುರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಮತ್ತು ನಮ್ಮ ಶಾಬಜಾರ್ ಮಾಸ್ಕ್ ಹತ್ತಿರದಲ್ಲಿ ಗಣೇಶ ಪ್ರೊಸೆಷನ್ ಬರುವಂಥ ಸಂದರ್ಭದಲ್ಲಿ ಪ್ರೊಸೆಷನ್ ಪಬ್ಲಿಕ್ ಅಡ್ರೆಸ್ ಸಿಸ್ಟಮಿಂದ ಒಂದು ಕವಾಲಿ ಹಾಡನ್ನು ಹಾಕೋದ್ರ ಮುಖಾಂತರ ಮುಸಲ್ಮಾನರ ಭಾವನೆಗಳಿಗೆ ಗೌರವ ತರುವಂಥದ್ದು ಮತ್ತು ಒಂದು ಸೌಹಾರ್ದತೆಯ ಸಂದೇಶವನ್ನು ನಾಡಿಗೆ ಕಳಿಸುವಂಥ ಕೆಲಸ ಹುಬ್ಬಳ್ಳಿಯಿಂದ ಮತ್ತೊಮ್ಮೆ ಈ ವರ್ಷ ಆಗಿದೆ. ಕಳೆದ ವರ್ಷ ಕೂಡ ಆಗಿತ್ತು. ಅದು ಭಾಳ ಒಳ್ಳೆಯ ರೀತಿಯಲ್ಲಿ ಸಾಮಾಜಿಕ ಜಾಲತಾಣಗಳು ಸೇರಿದಂತೆ ಎಲ್ಲರ ಒಂದು ಪ್ರಶಂಸೆಗೆ ಪಾತ್ರವಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹುಬ್ಬಳ್ಳಿ ಧಾರವಾಡ ಗಣೇಶ ಮತ್ತು ಈದ್ ಮಿಲಾದ್ ಜೊತೆ ಜೊತೆಗೆ ಬಂದಿರೋದ್ರಿಂದ ಒಂದು ಸೂಕ್ಷ್ಮತೆಯನ್ನು ಅರಿತು ಇದರ ಸಂಪೂರ್ಣ ಬಂದೋಬಸ್ತ್ನ ಉಸ್ತುವಾರಿಯನ್ನು, ಮೇಲುಸ್ತುವಾರಿಯನ್ನು ನಮ್ಮ ADGP crime ಆಗಿರುವಂತಹ ಹರಿಶೇಖರನ್ ಸರ್ ಅವರು ವಹಿಸ್ಕೊಂಡಿದ್ದಾರೆ. ನಿನ್ನೆ ಅಷ್ಟೇ ಎಲ್ಲ ಅಧಿಕಾರಿಗಳ ಸಭೆಯನ್ನು ಕರೆದು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಅವರ ಒಂದು ಅಪಾರ ಅನುಭವದ ಹಿನ್ನೆಲೆಯಲ್ಲಿ ನಮಗೆ ಸಾಕಷ್ಟು ಮಾರ್ಗದರ್ಶನವನ್ನು ನೀಡಿದ್ದಾರೆ. ಅವ್ರು ಹೇಳಿರುವಂಥ ಎಲ್ಲ ಅಂಶಗಳನ್ನು ಅಳವಡಿಸ್ಕೊಂಡಂತೆ ನಾವು ಒಂದು ಉತ್ತಮವಾದ ಬಂದೋಬಸ್ತನ್ನು ಮಾಡಿದ್ದೇವೆ. ಈಗ ಸುಮಾರು 3ರಿಂದ 4 ಗಂಟೆ ನಡುವೆ ವಿಸರ್ಜನೆ ಪ್ರಾರಂಭ ಆಗುತ್ತೆ, ಮೆರವಣಿಗೆ ಇರುತ್ತೆ. ಮತ್ತು ನಾವು ಟ್ರಾಫಿಕ್ ಡೈವರ್ಷನ್ ಎಲ್ಲೆಲ್ಲಿ ಮಾಡಬೇಕು ಅನ್ನುವಂಥದ್ದು ಕೂಡ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ. ಮತ್ತು ಕ್ರೌಡ್ ಜಾಸ್ತಿ ಇದ್ದಂಥ ಸಂದರ್ಭದಲ್ಲಿ ಅಲ್ಲಲ್ಲಿ ಟ್ರಾಫಿಕ್ ಸೇಫ್ಟಿ ಐಲ್ಯಾಂಡ್ಸ್ ಅಂತ ಮಾಡ್ಕೊಂಡಿದ್ದೀವಿ. ಯಾರಾದರೂ ತುಂಬ ಸುಸ್ತಾದಂಥ ಸಂದರ್ಭದಲ್ಲಿ, ಹೆಲ್ತ್ ಏನಾದರೂ ವೇರಿಯೇಷನ್ ಆದಂಥ ಸಂದರ್ಭದಲ್ಲಿ, ಅದೇ ರೀತಿ ಮಹಿಳೆಯರು, ಯುವತಿಯರು, ವಿದ್ಯಾರ್ಥಿಗಳು ಮತ್ತು ಮಕ್ಕಳು, ವಯಸ್ಸಾದಂಥವ್ರು, ಅವ್ರಿಗೇನಾದರೂ ಅನಾನುಕೂಲ ಆದಂಥ ಸಂದರ್ಭದಲ್ಲಿ ಇಮಿಡಿಯೇಟಾಗಿ ಆ ಟ್ರಾಫಿಕ್ ಸೇಫ್ಟಿ ಐಲ್ಯಾಂಡ್ಸ್ ಏನಿದೆ ಅಲ್ಲಿ ಬರ್ಬೋದು. ಅಲ್ಲಿ ಬಂದರೆ ಒಂದು ಪ್ಯಾರಾಮೆಡಿಕಲ್ ಫೆಸಿಲಿಟಿ ಇರುತ್ತೆ, ಒಂದಷ್ಟು ಫಸ್ಟ್ ಏಡ್ ರಿಲೇಟೆಡು ಫೆಸಿಲಿಟಿ ಕೂಡ ಇರುತ್ತೆ ಅಲ್ಲಿ. ಹಾಗಾಗಿ ಒಟ್ಟಾರೆಯಾಗಿ ಹುಬ್ಬಳ್ಳಿ ಮತ್ತು ಧಾರವಾಡ ಅವಳಿ ನಗರದಲ್ಲಿ ಈ ಬಾರಿ ಕೂಡ ಪ್ರತಿ ವರ್ಷದಂತೆ ಅತ್ಯಂತ ಶಾಂತಿಯುತವಾಗಿ, ಸೌಹಾರ್ದಯುತವಾಗಿ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಆಚರಣೆ ಮಾಡಲಾಗುತ್ತೆ. ಇವತ್ತು, ನಾಳೆ, ನಾಡಿದ್ದು 3 ದಿನ ನಮ್ಮ ಪೊಲೀಸ್ ಇಲಾಖೆಗೆ ಭಾಳ ಹೆಚ್ಚಿನ ಕೆಲಸ, ಹೆಚ್ಚಿನ ಜವಾಬ್ದಾರಿ ಇದೆ. ಯಾಕಂದರೆ